ಕೊಪ್ಪಳ ಜಿಲ್ಲೆಯ ನಾಗರಿಕ ವೇದಿಕೆಯ ಇಟಗಿ ಉತ್ಸವ ಸಮಿತಿ ಇಟಗಿ ಗ್ರಾಮದಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಉತ್ಸವಕ್ಕೆ ಅನಿವಾಸಿ ಭಾರತೀಯ ಲೀಲಾಧರ ಬೈಕಂಪಾಡಿ ನಿನ್ನೆ ಚಾಲನೆ ನೀಡಿದರು. ಉತ್ಸವದಲ್ಲಿ ಅಪಾರ ಸಂಖ್ಯೆಯಲ್ಲಿ ನಾಗರಿಕರು, ಜಾನಪದ ಕಲಾವಿದರು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಇದೇ ವೇಳೆ ಸಾಧಕರಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಎಲ್ಲ ಊರು, ದೇಶ
ದೂರದರ್ಶನದೊಂದಿಗೆ ಲೀಲಾಧರ ಬೈಕಂಪಾಡಿ ಇಟಗಿ ಉತ್ಸವದಂತಹ ಕಾರ್ಯಕ್ರಮಗಳು ರಾಜ್ಯದ ಬೇರೆ ಬೇರೆ ಗ್ರಾಮಗಳಲ್ಲೂ ನಡೆಯುತ್ತಿರಬೇಕು, ಹಾಗೆಯೇ ಕನ್ನಡ ನಾಡಿನ ನೆಲ ಜಲದ ಬಗ್ಗೆ ಪ್ರಚುರಪಡಿಸಬೇಕು. ಉತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಅಸ್ತಿತ್ವ, ಪರಂಪರೆ, ಇತಿಹಾಸವನ್ನು ದೇಶ ವಿದೇಶಗಳಲ್ಲಿ ಪಸರಿಸಬೇಕು ಎಂದು ಹೇಳಿದರು.
ಮಾನ್ಯತೆಯನ್ನ ತರಲಿ, ಈ ಮಣ್ಣಿನ ಸೊಗಡು ದೇಶ ವಿದೇಶಗಳಲ್ಲಿ ಪ್ರಚುರ ಆಗುವಂತ ಆಗ್ಲಿ ಅನ್ನುವಂತಹ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ಆಗ್ತಾನೆ ಇರಲಿ.
ಇಲ್ಲೆಲ್ಲ ಪರಿಸರ ಬಹಳ.